ಬ್ರೋ ಇಂತೋಟಲ್ ಬಂದ್ಬಿಟ್ಟು ಏನ್ ಬ್ರೋ ಕೇಳಿಂತ ಬ್ರೋ ನನ್ಗೆ ಹಿಂಗ್ ತಿಂದ್ರೆ ಚಂದ ನೀನ್ ತಿನ್ನು ಬ್ರೋ ನಮ್ ಫುಲ್ ಆಗ ಬ್ರೋ ವಾಶ್ರೂಮ್ಗೆ ಹೋಗ್ಬಿಟ್ಟು ಮೌತ್ ಫ್ರೆಶ್ ಮಾಡ್ಕೊಂಡು ಕುತ್ಕೋ ಬ್ರೋ ನನ್ ಕಂಪ್ನಿ ಕೊಡೋಗ್ಲಿ ಬೇಗ ತಿನ್ನು ಮತ್ತೆ ಇದ್ ಮುಗಿಸೋದೊಳಗಡೆ ಒಂದು ಚಿಕ್ಕ ಕಥೆ ಹೇಳ್ತೀನಿ ಕೇಳ್ತೀಯಾ ಸರಿ ಹೇಳು ನೀನು ರೋಡ್ ಕ್ರಾಸ್ ಮಾಡ್ತಿದ್ಯಾ ಅಂತ ತಿಳ್ಕೊ ಓಕೆ ಸಡನ್ನಾಗಿ ಲಾರಿ ಬಂದು ನೀನ್ ಹಿಟ್ ಮಾಡಬೇಕು ಯಾರೋ ಬಂದು ನೀನ್ ಕಾಪಾಡ್ದ ಅಂತ ಇಟ್ಕೋ ಅವ್ನೇನಂತೀಯ ಕಾಪಾಡಿರೋ ಅಂತೀನಿ ಹತ್ತು ದಿನ ಊಟ ಮಾಡಿಲ್ಲ ಅಂದ್ರೆ ಏನಾಗತ್ತೆ ಒಂದು ಸಲ ನೀನ್ ಪ್ರಾಣ ಉಳಿಸ್ದು ನೀನ್ ದೇವ್ರು ಅಂತ ಕನ್ಸಿಡರ್ ಮಾಡೋದಾದ್ರೆ ನೀನ್ ಸಾಯೋವರೆಗೂ ಬದುಕ್ಸೋ ಈ ಅನ್ನನ ದೇವ್ರು ಅಂತ ಯಾಕೆ ಕನ್ಸಿಡರ್ ಮಾಡಲ್ಲ ಆಮೇಲೆ ಏನು ಕೇಳ್ದಲ್ಲ ಕೈಯಲ್ಲಾಕ್ ಅಂತ ನಾನು ಕೈಯಲ್ಲಿ ತಿನ್ನೋ ಪ್ರತಿ ಸಾರಿ ಆ ದೇವ್ರ ಪಾದ ಸ್ಪರ್ಶ ಮಾಡಿ ಊಟ ಮಾಡಿದಷ್ಟೇ ಫೀಲ್ ಆಗುತ್ತೆ ಅದಕ್ಕೋಸ್ಕರ ಕೈಯಲ್ಲಿ ತಿಂತ ಅನ್ನಂ ಪರಬ್ರಹ್ಮ ಸ್ವರೂಪಂ ತುತ್ತು ಕಾಣದ ಬಳಗ ಸುತ್ತ ನಿಂತಿರುವಾಗ ಗತ್ತು ಶ್ರೀಮಂತಿಕೆಯ ಲೋಭವೇಕೆ